Hi my dear friends, ನಾನು ಇವತ್ತಿನ ಈ ವಿಡಿಯೋದಲ್ಲಿ ಶ್ರೀಕೃಷ್ಣನು ತನ್ನ ದ್ವಾರಕಾ ನಗರವನ್ನ ಸಮುದ್ರದ ಮಧ್ಯದಲ್ಲಿ ಏಕೆ ಸ್ಥಾಪನೆ ಮಾಡಿದ ಎಂಬುದನ್ನ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ, ಗ್ರಂಥಗಳಲ್ಲಿ ದ್ವಾರಕಾ ನಗರದ ಉಲ್ಲೇಖವಿದೆ. ದ್ವಾರಕಾ ನಗರ ದ್ವಾಪರ ಯುಗದಲ್ಲಿ ತುಂಬಾ ಸುಂದರವಾಗಿದ್ದಂತಹ ಶ್ರೀಕೃಷ್ಣನ ಸ್ವಂತ ನಗರ ದ್ವಾರಕಾ ನಗರ. ಇದು ತುಂಬಾನೇ ಅದ್ಭುತವಾದ ಹಾಗೂ ವಿಸ್ಮಯವಾದ ನಗರವಾಗಿತ್ತು. ಇದನ್ನೆಲ್ಲ ನೋಡ್ತಾ ಇದ್ರೆ ಶ್ರೀಕೃಷ್ಣನ ದ್ವಾರಕಾ ನಗರ ಎಷ್ಟು ಅದ್ಭುತವಾಗಿತ್ತು ಅಂದ್ರೆ ಈಗಿನ ಡೆವಲಪ್ಡ್ ಕಂಟ್ರೀಸ್ ನಲ್ಲಿರುವಂತಹ ಕೆಲವೊಂದು ಸಿಟೀಸ್ ಕೂಡ ಕಂಪೇರ್ ಮಾಡಕ್ಕಾಗ್ತಿರ್ಲಿಲ್ಲ. ಆ ಕಾಲದಲ್ಲಿ ಶ್ರೀಕೃಷ್ಣನ ದ್ವಾರಕಾ ನಗರ ಅಷ್ಟು ಅದ್ಭುತವಾಗಿತ್ತು, ಮತ್ತೆ ಅಷ್ಟೇ ಶ್ರೀಮಂತ ನಗರವೂ ಆಗಿತ್ತು. ಶ್ರೀಕೃಷ್ಣನ ದ್ವಾರಕಾ ನಗರ ಸ್ಥಾಪನೆ ಹೇಗಾಯ್ತು ಅನ್ನೋ ಮುಂಚೆ ಇಲ್ಲಿ ನಾವು ಸ್ವಲ್ಪ ಕೃಷ್ಣನ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಕಂಸನ ಸಂಹಾರಕ್ಕಾಗಿ ವಿಷ್ಣು ಶ್ರೀಕೃಷ್ಣ ಅವತಾರವನ್ನೆತ್ತಿದ ಎಂದು ಕೆಲವು ಪುರಾಣಗಳಲ್ಲಿ ಹೇಳಲಾಗುತ್ತೆ. ಮಥುರಾ ಎಂಬ ನಗರದಲ್ಲಿ ಕಂಸನ ತಂದೆ ಉಗ್ರಸೇನ ರಾಜಭಾರ ಮಾಡ್ತಿರ್ತಾನೆ. ಆದ್ರೆ ಕಂಸ ತನ್ನ ತಂದೆಯನ್ನೇ ಬಂಧನದಲ್ಲಿಟ್ಟು ತಾನು ರಾಜನಾಗ್ತಾನೆ. ಈ ಕಂಸನ ತಂಗಿ ದೇವಕಿ. ತಂಗಿ ದೇವಕಿಯ ಗರ್ಭದಲ್ಲಿ ಹುಟ್ಟಿದ ಶಿಶುವಿನಿಂದ ತನಗೆ ಮೃತ್ಯು ಇದೆ ಎಂದು ನಂಬಿದ ಕಂಸ ದೇವಕಿ ಮತ್ತು ಅವಳ ಪತಿ ವಸುದೇವನನ್ನ ಕಾರಾಗೃಹದಲ್ಲಿ ಬಂಧಿಸ್ತಾನೆ. ಇವರು ಹುಟ್ಟಿದ ಮಕ್ಕಳನ್ನ ಕಂಸ ನಿರ್ದಯೆಯಿಂದ ಕೊಲ್ತಾನೆ. ಎಂಟನೇ ಮಗುವಾಗಿ ಹುಟ್ಟಿದ ಶ್ರೀಕೃಷ್ಣನನ್ನ ಬುಟ್ಟಿಯಲ್ಲಿ ಹೊತ್ತು ತಂದೆ ವಸುದೇವ ಗುಟ್ಟಾಗಿ ರಾತ್ರೋರಾತ್ರಿ ಕಾರಾಗೃಹದಿಂದ ತಪ್ಪಿಸಿಕೊಂಡು ನೆರೆಯ ಗೋಕುಲಕ್ಕೆ ಬರ್ತಾನೆ. ಗೋಕುಲದಲ್ಲಿ ಯಶೋಧ ಹಾಗೂ ನಂದಗೋಪರ ಮಗನಾಗಿ ಶ್ರೀಕೃಷ್ಣ ಬೆಳಿತಾನೆ. ಶ್ರೀಕೃಷ್ಣ ಗೋಕುಲದಲ್ಲಿ ವಾಸ ಮಾಡುತ್ತಿರುವುದನ್ನ ತಿಳಿದು ಆಗಾಗ ಕಂಸ ಕಂಟಿನ್ಯೂಸ್ ಗೋಕುಲ್ ಮೇಲೆ ದಾಳಿ ಮಾಡ್ತಿರ್ತಾನೆ. ಕಂಸನ್ ಸಾವು ಕೃಷ್ಣನ ಕೈಯಲ್ಲಿಯೇ ಅಂತೆ ಮೊದ್ಲೇ ದಿವ್ಯವಾಣಿಯಾಗಿರುತ್ತೆ. ಕೊನೆಗೂ ಶ್ರೀಕೃಷ್ಣ ಮಥುರೆಗೆ ಹೋಗಿ ಅಲ್ಲಿರುವಂತಹ ಕಂಸನನ್ನ ಹೊಡೆದು ಸಾಯಿಸ್ತಾನೆ. ಯಾವಾಗ ಶ್ರೀಕೃಷ್ಣ ಕಂಸನನ್ನ ಸಾಯಿಸ್ತಾನೋ ಆಗ ಕಂಸನ ಇಬ್ರು ಹೆಂಡತಿಯರಾದ ಅಸ್ತಿ ಮತ್ ಪ್ರಪ್ತಿ ಇವರಿಬ್ರು ಕೂಡ ಅಕ್ಕತಂಗಿಯರಾಗಿರ್ತಾರೆ. ಇವ್ರ ತಂದೆಯಾದ ಜರಾಸಂಧಿನ ಹತ್ತಿರ ಹೋಗಿ ನಮ್ಮ ಗಂಡನನ್ನ ಸಾಯಿಸಿದ ಶ್ರೀಕೃಷ್ಣನನ್ನ ನೀವು ಸಾಯಿಸ್ಬೇಕು, ನಮ್ಮ ಪ್ರತಿಕಾರವನ್ನ ತೀರಿಸಿ ಎಂದು ಕೋರ್ಕೊಳ್ತಾರೆ. ಇದನ್ ತಿಳಿದ ಜರಾಸಂಧ ಕಂಸನನ್ನ ಸಾಯಿಸಿ ತನ್ನ ಇಬ್ರು ಮಕ್ಕಳನ್ನ ವಿಧವೆ ಮಾಡಿದ ಶ್ರೀಕೃಷ್ಣನ ಮೇಲೆ ದ್ವೇಷ ಉಂಟಾಗುತ್ತೆ. ಆಗಿನಿಂದ ಜರಾಸಂಧ ಶ್ರೀಕೃಷ್ಣನನ್ನ ಸೋಲಿಸಲು ಶ್ರೀಕೃಷ್ಣ ವಾಸಿಸುತ್ತಿದ್ದ ಮಥುರೆಯ ಮೇಲೆ ಹದಿನೇಳು ಬಾರಿ ದಾಳಿ ಮಾಡಿರ್ತಾನೆ. ಇದರಿಂದಾಗಿ ಮಥುರಾದಲ್ಲಿ ವಾಸಿಸುತ್ತಿದ್ದ ಜನರು ಅನ್ಯಾಯವಾಗಿ ಸಾವಿಗೀಡಾಗ್ತಿರ್ತಾರೆ. ತನ್ನವರನ್ನ ಕಳೆದುಕೊಂಡಿದ್ದ ನೋವಿನಿಂದ ಆಚೆ ಬರುವಷ್ಟರಲ್ಲೇ ಮತ್ತೆ ಜರಾಸಂಧ ಮಥುರೆಯ ಮೇಲೆ ದಾಳಿ ಮಾಡ್ತಿರ್ತಾನೆ. ಮತ್ತೆ ಜನರು ಸಾಯ್ತಿರ್ತಾರೆ. ಇದರಿಂದ ಬೇಸರಗೊಂಡ ಶ್ರೀಕೃಷ್ಣ ತನ್ನ ಜನರ ಸುರಕ್ಷತೆಗಾಗಿ ಅವ್ರನ್ನೆಲ್ಲ ಕರ್ಕೊಂಡು ಒಂದ್ ಸಾವಿರದ ಎರಡ್ನೂರು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಸಮುದ್ರದ ದಡದಲ್ಲಿರುವಂತಹ ಈಗಿನ ಗುಜರಾತಿನ ದ್ವಾರಕಕ್ಕೆ ಬರ್ತಾರೆ.
ಶ್ರೀಕೃಷ್ಣ ತನ್ನವರೆಲ್ಲ ಕರೆದುಕೊಂಡು ಭಾರತದ ಪಶ್ಚಿಮ ಭಾಗ ಅರಬ್ಬಿ ಸಮುದ್ರದ ದಡದಲ್ಲಿ ಬಂದು ನಿಂತಿದ್ದಾರೆ. ಮುಂದೆ ಭೂಮಿ ಅನ್ನೋದೇ ಇಲ್ಲ, ವಿಶಾಲವಾದ ಸಮುದ್ರವಿದೆ. ಆದ್ರೂ ಶ್ರೀಕೃಷ್ಣನಿಗೆ ಸಮಾಧಾನವೇ ಆಗಲ್ಲ. ನನ್ ಜನರಿಗೆ ಇನ್ನೂ ಸೇಫ್ ಆಗಿರೋ ಪ್ಲೇಸ್ ಬೇಕು ಅಂತ ಸಮುದ್ರದ ಮಧ್ಯದಲ್ಲಿ ರಾಜ ಕಟ್ಬೇಕಂತ ಅಂದ್ಕೊಳ್ತಾನೆ. ಆದ್ರೆ ಸಮುದ್ರದ ಮಧ್ಯದಲ್ಲಿ ಒಂದ್ ನಗರವನ್ನ ನಿರ್ಮಾಣ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಶ್ರೀಕೃಷ್ಣ ಸಮುದ್ರ ದೇವನಿಗೆ ಪ್ರಾರ್ಥನೆ ಮಾಡಿದಾಗ ಸಮುದ್ರ ದೇವ ಪ್ರತ್ಯಕ್ಷನಾಗಿ ಸಮುದ್ರದ ಮಧ್ಯದಲ್ಲಿ ಹನ್ನೆರಡು ಯೋಜನಾ ಅಳತೆಯ ವಿಶಾಲವಾದಂತಹ ಭೂಮಿಯನ್ನ ಬಿಟ್ಕೊಡ್ತಾನಂತೆ. ಶ್ರೀಕೃಷ್ಣನು ದ್ವಾರಕಾ ನಗರವನ್ನ ಸಮುದ್ರದ ಮಧ್ಯದಲ್ಲಿ ಹೇಗೆ ಸ್ಥಾಪನೆ ಮಾಡಿದ? ಈಗ ಭೂಮಿ ಏನೋ ಸಿಕ್ತು, ಆದ್ರೆ ಬರಡ್ ಮೂವಿ. ಈಗ ತಾನೇ ಸಮುದ್ರದ ಮಧ್ಯದಿಂದ ಹುಟ್ಟು ಬಂದಂತಹ ಒಂದ್ ಭೂಮಿ. ಈ ಭೂಮಿ ಮೇಲೆ ಒಂದನು ಹುಲ್ಲು, ಗಿಡ, ಮರ, ಪ್ರಾಣಿ, ಪಕ್ಷಿ ಏನೂ ಇರಲ್ಲ. ಆದ್ರೆ ಯಾವಾಗ ಆ ಭೂಮಿ ಮೇಲೆ ರುಕ್ಮಿಣಿಯವರ ಹೆಜ್ಜೆ ಬೀಳುತ್ತೋ ಆ ಭೂಮಿ ಮೇಲೆ ಹುಲ್ಲು, ಗಿಡ, ಮರ, ಪ್ರಾಣಿ, ಪಕ್ಷಿ ಎಲ್ಲವೂ ಬೆಳೆಯುತ್ತೆ. ಇದಾದ್ಮೇಲೆ ಶ್ರೀಕೃಷ್ಣನು ವಿಶ್ವದ ಶ್ರೇಷ್ಠ ಶಿಲ್ಪ ಕಲಾವಿದನಾದ ವಿಶ್ವಕರ್ಮನ ಸಹಾಯದಿಂದ ದ್ವಾರಕಾ ನಗರವನ್ನ ನಿರ್ಮಿಸ್ತಾನೆ. ಆಗಿನ ಕಾಲದಲ್ಲಿ ಶ್ರೀಕೃಷ್ಣನ ದ್ವಾರಕಾ ನಗರ ತುಂಬಾ ಅದ್ಭುತವಾಗಿತ್ತು. ಜಸ್ಟ್ ಥಿಂಕ್ ಮಾಡಿ, ಆ ನಗರವನ್ನ ಸ್ವತಃ ದೇವರೇ ಕಟ್ಟಿಸಿದಾನಂದ್ರೆ ಆ ನಗರ ಸ್ವರ್ಗಕ್ಕಿಂತ ಕಡಿಮೆ ಏನಿರಲ್ಲ. ಶ್ರೀಕೃಷ್ಣನ ದ್ವಾರಕಾ ನಗರ ಆ ಕಾಲದಲ್ಲಿ ಎಷ್ಟು ಅದ್ಭುತವಾಗಿತ್ತು ಗೊತ್ತಾ? ದ್ವಾರಕೆಯ ಸುತ್ತಲೂ ಬಲಿಷ್ಠ ಕೋಟೆ ಗೋಡೆಗಳು, ಮಹಾದ್ವಾರಗಳು, ವಾಣಿಜ್ಯ ಕೇಂದ್ರಗಳು, ರಾಜಮಾರ್ಗಗಳು, ನಿವಾಸ ಪ್ರದೇಶಗಳು, ಗುರುಕುಲಗಳು, ಉದ್ದವಾದ ರಸ್ತೆಗಳಿಂದ ಕೂಡಿತ್ತಂತೆ. ಮತ್ತು ನಾಲ್ಕು ಮುಖ್ಯ ದಿಕ್ಕುಗಳಿಗೆ ನಾಲ್ಕು ಪ್ರಮುಖ ದ್ವಾರಗಳಿದ್ವಂತೆ. ಮಹಾರಾಜರ ಸಭಾಂಗಣಗಳು, ಸುಂದರವಾದ ಅರಮನೆಗಳಿದ್ವಂತೆ. ಕೃಷ್ಣನ ಸ್ವತಃ ಅರಮನೆ ಬಹು ಮಹಡಿಯ ಕಟ್ಟಡವಾಗಿದ್ದು ಸ್ವರ್ಗದ ಮೇಲ್ಮನೆಯಂತೆ ಕಾಣ್ತಿತ್ತಂತೆ. ಅಲ್ಲಿ ಏಳ್ನೂರು ಕೋಟಿ ಅರಮನೆಗಳು ಹಾಗೂ ಹದಿನಾರು ಸಾವಿರದ ನೂರ ಎಂಟು ರಾಣಿಯರಿಗಾಗಿ ಪ್ರತ್ಯೇಕ ಮಹಲ್ಗಳಿದ್ದವಂತೆ. ಪ್ರತಿ ಮಹಲ್ನಲ್ಲಿಯೂ ನಾನಾ ರೀತಿಯ ಅಲಂಕಾರದಿಂದ ಕೂಡ್ತಿತ್ತಂತೆ. ದ್ವಾರಕಾ ನಗರದಲ್ಲಿ ಸುಧರ್ಮ ಸಭಾ ಎಂದು ಒಂದು ಸಭೆ ಇರ್ತಿತ್ತು. ಸುಧರ್ಮ ಸಭೆಯಲ್ಲಿ ಯಾದವರ ಮುಖ್ಯಸ್ಥರು, ರಾಜರು, ಮಂತ್ರಿಗಳು ಸೇರಿ ಮಹತ್ವದ ನಿರ್ಣಯಗಳನ್ನ ತೆಗೆದುಕೊಳ್ಳುತ್ತಿದ್ರಂತೆ. ಅಲ್ಲಿನ ಜನರಿಗೆ ಬೇಕಾದ ಎಲ್ಲಾ ವ್ಯವಸ್ಥೆಗಳನ್ನ ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಆಗಿನ ಕಾಲದಲ್ಲಿ ಅತ್ಯಾಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನ ದ್ವಾರಕಾ ನಗರದ ಸ್ಥಾಪನೆಯಲ್ಲಿ ಅದ್ಭುತವಾಗಿ ಬಳಸಿದ್ದಾರೆ. ಈ ದ್ವಾರಕಾ ನಗರದಲ್ಲಿ ಸುಂದರವಾದ ಕಟ್ಟಡಗಳಷ್ಟೇ ಅಲ್ಲ, ಪ್ರಕೃತಿಯು ಕೂಡ ಎಷ್ಟೋ ಸುಂದರವಾಗಿರುವುದರಿಂದ ಆ ದಿನಗಳಲ್ಲಿ ದ್ವಾರಕಾ ನಗರವನ್ನ ಭೂಲೋಕದ ಸ್ವರ್ಗ ಎಂದು ಕರೆಯುತ್ತಿದ್ರು. ಯಾರಿಗೆಲ್ಲ ರಾಧೆ ಇಷ್ಟಾನೋ ಕಾಮೆಂಟ್ ಬಾಕ್ಸ್ ಅಲ್ಲಿ ರಾಧೆ ರಾಧೆ ಎಂದು ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ನಮಗೂ ಕೂಡ ಇಂತಹ ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ಮೋಟಿವೇಟ್ ಆಗುತ್ತೆ. ರಾಧೆ ರಾಧೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರೂ ಪ್ರೀತಿಯಿಂದ ಹೇಳಿ ರಾಧೆ ರಾಧೆ.